ಅಂದರೆ ಈ ತಾಲೂಕು ಮಟ್ಟದಲ್ಲಿ ಕೆಲಸಗಳು ತಹಸೀಲ್ದಾರ್ ಆಫೀಸಲ್ಲಿ ಆಗ್ಬೋದು, ತಾಲೂಕು ಮಟ್ಟದ ಅಧಿಕಾರಿಗಳ ಕಚೇರಿಗಳಲ್ಲಿ ಕೆಲಸ ಆಗದೇ ಇರುವಾಗ DCಗಾಗ್ಬೋದು, ಮಿನಿಸ್ಟ್ರಿಗಾಗ್ಬೋದು, MLAಗಾಗ್ಬೋದು ದೂರು ಕೊಡಬೇಕು ಅಂತ ಇರೋದು ಬಂದಿರೋದು ಜನ. ಅವರೇ ಇಲ್ಲದೇ ಇದ್ದಾಗ ಕೊಟ್ಟೇನು ಪ್ರಯೋಜನ ಅನ್ನೋದೊಂದು. ಜೊತೆಗೆ ಜನನೇ ಇಲ್ಲ ನೋಡಿ ಸರ್. ಜನಸ್ಪಂದನ ಅಂದರೆ ಇದುವರೆಗೂ ಒಂದು ಫ್ಲೆಕ್ಸಿ ತಾಲೂಕು ಆಫೀಸಲ್ಲಾಗಲಿ ಫ್ಲೆಕ್ಸಿ ಆಗಲಿ, ಗ್ರಾಮ ಮಟ್ಟದಲ್ಲಿ ಒಂದು ಪಾಂಪ್ಲೆಟ್ ಆಗಲಿ ಏನೂ ಕೊಟ್ಟಿಲ್ಲ. ಈ ಪ್ರಚಾರದ ಕೊರತೆ ಇದೆ.
ಪ್ರಚಾರದ ಕೊರತೆ.
MLAಗೆ ಗ್ರೂಪಲ್ಲಿ ಹಾಕಿರೋ ಅಂತ ಹೇಳಿ ನಾವು ಹೇಳ್ಕೊಂಡು ಕರ್ಕೊಂಡ್ಬಂದಿರೋಂಥ ಜನನೇ ಇರೋದು, ಯಾರಿಗೂ ಪ್ರಚಾರನೇ ಇಲ್ಲ. ಇಂಥದ್ದು ಏನಕ್ಕೆ ಉಪಯೋಗ, ಜನಕ್ಕೆ ಉಪಯೋಗ ಅಂತ ಜನಸ್ಪಂದನ ಅಂತಾರೆ. ಈ ಸರ್ಕಾರ ಫಸ್ಟ್ ಗಮನಿಸಬೇಕಿದು. ಈ ತಾಲೂಕು ಮಟ್ಟದಲ್ಲಿ ತಾಲೂಕು ಅಧಿಕಾರಿಗಳು ನಮ್ಮ ತಪ್ಪು ನಮಗೆ ಗೊತ್ತಾಗ್ಬಿಡ್ತದೆ ಅನ್ನೋ ಉದ್ದೇಶಕ್ಕೆ ಪ್ರಚಾರದ ಕೊರತೆ ಮಾಡಿದ್ದಾರೆ ಸರ್.
ಸುಮ್ಮನೆ ಒಂದು ಸಂಪ್ರದಾಯ ಥರ ಮಾಡಿ
ಸುಮ್ಮನೆ ಸಂಪ್ರದಾಯಕ್ಕೆ ಸರ್ಕಾರಕ್ಕೆ ಏನೋ ಒಂದು ಮಾಹಿತಿ ಕೊಡಬೇಕು, ಮಾಹಿತಿ ಕೊಡೋ ಉದ್ದೇಶದಿಂದ ಮಾಡಿದ್ದಾರೆ ಅಷ್ಟು ಬಿಟ್ಟರೆ ಜನಕ್ಕೆ ಇದರಿಂದ ಏನೂ ಉಪಯೋಗ ಇಲ್ಲ.
ಸುಮ್ಮನೆ ಶಾಮಿಯಾನ ಖರ್ಚು, ಅದು ಖರ್ಚು, ಇದು ಖರ್ಚು.
ಶಾಮಿನ ಹಾಕೊಂಡು ಅದೊಂದು ಖರ್ಚು, ಅವ್ರ ಕೆಲಸಗಳಲ್ಲಿ ಏನಾದರೂ ಅಷ್ಟೋ ಇಷ್ಟೋ ಕೆಲಸಗಳು ಮಾಡೋದು ಕಚೇರಿ ಬೇರೆ ಅಧಿಕಾರಿಗಳಿದ್ದಾರಲ್ಲ, ಆ ಜನಕ್ಕೆ ಸ್ಪಂದಿಸೋಕ್ಕೂ ಕೂಡ ಟೈಮ್ ವೇಸ್ಟ್ ಅಷ್ಟೇ. ಇದು ಟೈಮ್ ವೇಸ್ಟಾಗಿ ಕಾಟಾಚಾರಕ್ಕೆ ಮಾಡಿದ್ದಾರೆ ಹೊರತು ಬೇರೆ ಏನಕ್ಕೂ ಇಲ್ಲ ಸರ್. ಇದೇನು ಜನಕ್ಕೇನು ಉಪಯೋಗ ಅಲ್ಲ. ಪ್ರಚಾರದ ಕೊರತೆ ಯಾರಿಗೂ ಗೊತ್ತಿಲ್ಲ, ಏನೋ ಅವ್ರವ್ರಿಗಾರು ಗೊತ್ತಿರೋವಂಥದ್ದು ಅಷ್ಟೇ ಇರೋದು, ಇದೇನು ಉಪಯೋಗ ಇಲ್ಲ ಸರ್. ನೋಡಿ, ನೀವೇ ನೋಡಿ, ಇಲ್ಲಿ ಜನ ಇದ್ದಾರಾ. ಇನ್ನೊಂದು ಇವ್ರಿಗೇನು ಕೊಟ್ಟಿರೋವಂಥದ್ದು ಏನಿದೆ, ಈ ಅರ್ಜಿನ ಅಲ್ಲಿಗೆ ತಗೋ ಕೇಸ್ ವರ್ಕರ್ ಇದ್ದಾರೆ, ಕೇಸ್ ವರ್ಕರ್ ಕೊಡ್ತಾ ಇದ್ದಾರೆ. ಅಲ್ಲಿ ಸೀಲು ಸೈನು ಹಾಕಿರೋ ನಮ್ಮ ಹತ್ರ ಬೇಕಾದಷ್ಟಿದೆ ಸರ್. ನಾನೇ ತಹಸೀಲ್ದಾರ್ ಹತ್ರ 2-3 ಸಲ ನೋಡಿ, ಸೂಲಲಪ್ಪ ಅಂತ, ಈ ಅಮ್ಮ ಮುಂತಾಯಮ್ಮ ಅಂತ 2019-20 ಕೊಟ್ಟು ಅರ್ಜಿಗಳು ಹೋಗಿದ್ದೀವಿ, ಏನು ಕೊಟ್ಟಿಲ್ಲ, ಏನು ಮಾಡಿಲ್ಲ. ಆಯಿತು ಅಂತಾರೆ, ನಾಳೆ ಬನ್ನಿ ಅಂತಾರೆ, ನೀವು ನಾಳಿದ್ದು ಬನ್ನಿ ಅಂತಾರೆ. ಇದೆಲ್ಲ ಕಾಟಾಚಾರಕ್ಕೆ ಸರ್ಕಾರಕ್ಕೆ ಏನು ಇದು ಉಪಯೋಗ ಆಗಲ್ಲ, ಜನಕ್ಕಂತೂ ಉಪಯೋಗ ಆಗೋದೇ ಇಲ್ಲ ಸರ್. ಇದು ವೇಸ್ಟ್ ಇದು.
ಓಕೆ.